ಕರೆಕ್ಟ್ ಆಗಿ ನ್ಯಾಯುತ ಆಗಿ ತಂದು ಕೊಡ್ಸಲಿಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಬಂದು ಕುತ್ಕೊಂತೀವಿ ನೀನ್ ಎಲ್ಲಾದ್ರೂ ಬಿಟ್ಟಿ ಮಾಡ ಅಲ್ಲೇ ಬಂದು ನೀನ್ ಕಾರ್ ಕಟ್ಟ ಮಲ್ಕೊಂತೀವಿ ಕರ್ನಾಟಕದಲ್ಲಿ ಬೆಳೆಯುವಂತ ಮಾಲ್ ಎಲ್ಲ ನಮ್ಮ ಹಳ್ಳಿಗೆ ಬರ್ತದೆ ಆದನಗರ ಹಳ್ಳಿ ಹಳ್ಳಿ ಬಳ್ಳಾರಿ ಇರ್ಬೋದು ದಾವಣಗೆರೆ ಇರ್ಬೋದು ಗದಗ್ ಇರ್ಬೋದು ಹಾವೇರಿ ಇರ್ಬೋದು ಆಂಧ್ರ ಇರ್ಬೋದು ನಾವು ಅವ್ರ ಮುಖನೇ ನೋಡಿರಲ್ಲ ರೈತರು ಮೇಲೆ ವಿಶ್ವಾಸದಿಂದ ಹಾಕಿ ಕಳ್ಸಿಬಿಟ್ಟಾರೆ ನಾವು ಇಪ್ಪತ್ತೈದು ವರ್ಷದಿಂದ ಇಷ್ಟೇ ಅವ್ರ ಹತ್ರ ನಾವು ನಡ್ಕೊಂತ ಪ್ರೀತಿ ವಿಶ್ವಾಸದಿಂದ ಅವ್ರಿಗೆ ನ್ಯಾಯ ಬೆಲೆ ಕೊಟ್ಟು ನ್ಯಾಯೋಹಿತವಾಗಿ ನಾವು ನಡ್ಕೊಂಡು ಬರ್ತಾ ಇದ್ರೆ ಒಬ್ಬ ಹೈದ್ರಾಬಾದ್ನವರು ನಮ್ಮನ್ನ ತುಳಿಬೇಕು ಇವ್ರನ್ನ ಮೋಸ ಮಾಡಬೇಕು ಇವ್ರನ್ನ ಏನೇ ಮಾಡಿ ಮುಗಿಸಿಬಿಡ್ಬೇಕು ಅನ್ನೋ ಉದ್ದೇಶದಿಂದ ಮೂರ್ ಜನ ಅಂತ ಅಂದ್ರು ನಮ್ಗೆ ಎರಡು ಲಕ್ಷ ಚೆಕ್ ಕೊಡ್ತಾರೆ ಸರ್ ಎರಡು ಲಕ್ಷ ಚೆಕ್ ಕೊಟ್ಟು ಸುಮಾರು ಒಂದು ಒಂಬತ್ತು ಗಾಡಿ ಲೋಡು ಜೋಳ ಖರೀದಿ ಮಾಡ್ತಾರೆ ಖರೀದಿ ಮಾಡಿರೋ ಜೋಳ ಯಾವ್ದೋ ಕಂಪನಿ ಹೆಸರು ಹೇಳ್ಬಿಟ್ಟು ಹಾಕ್ಸ್ಕೊಂಡು ಅವ್ರು ಸಂತ ಇಡ್ಸ್ಕೊಂಡು ದುಡ್ಡು ಮಾಡ್ಕೊಂತಾರೆ ಸುಮಾರು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ್ದು ಸರಕನ್ನ ದುಡ್ಡು ಮಾಡ್ಕೊಂಡು ಕಳ್ಳ ಒಬ್ಬ ನಾಸೀರ ಕೇಳ್ಕೊಟ್ಬಿಟ್ಟು ಅವನ್ನ ಬಚ್ಚಿಡ್ತಾರೆ ಸುಮಾರು ಮೂರ್ ತಿಂಗಳಿಂದ ಇಬ್ಬರು ಅಂತಮ್ಮ ಇವಾಗ ಸ್ವಿಚ್ ಆನ್ ಮಾಡಿಲ್ಲ ಒಬ್ಬೊಬ್ಬ ದೊಡ್ಡವನು ಅವನ ಅಕ್ಬರು ಅವ್ರಿಗೆಲ್ಲ ಸಪೋರ್ಟ್ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋ ಉದ್ದೇಶ ಹೇಳ್ಬಿಟ್ಟು ಅವ್ರಿಗೆ ಒಂದ್ ಸತಿ ನಮ್ಗೆ ನಮ್ಸ್ ಬಿಟ್ಟು ನಮ್ಮನ ನಮ್ಗೆ ಏನ್ ಹೇಳ್ತಾರೆ ಅಣ್ಣ ದೊಡ್ಡ ಕಂಪನಿ ನಮ್ಗೆ ಇದುವರೆಗಿಂತ ಕಂಪನಿ ಸಿಕ್ಕಿಲ್ಲ ನೀನು ಡೈರೆಕ್ಟ್ ಆಗಿ ನಾವು ನಾವು ಮಧ್ಯವರ್ತಿಗಳು ಆ ಕಂಪನಿಗೆ ಹಾಕಿ ನಾವು ದುಡ್ಡು ದುಡ್ಡು ಇಸ್ಕೊಡ್ತೀವಿ ಅಂತ ಹೇಳಿ ಕಂಪನಿಗೆ ಹಾಕ್ತಾರೆ ನಮ್ಮ ಮಕ್ಕಳ ಮೇಲೆ ನಮ್ಮ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿಸ್ಕೊಂತಾರೆ ಇದೇ ಅಕ್ಬರ್ ಅವ್ರ ತಮ್ಮಂದಿರು ಯಾವ್ದೇ ಕಾರಣಕ್ಕೂ ನಮ್ಮ ಮುಖಾಂತರನೆ ಕೊಡ್ಬೇಕು ಅಂತ ಕಂಪನಿ ಹೆಸರಲ್ಲಿ ಬಿಲ್ ಹಾಕ್ಸ್ಕೊಂಡು ಮಾ ಸರ್ಕನ್ನ ಪಾಪ್ಕಾರ್ನ್ ಜೋಳನ ತರ್ಸ್ಕೊಂತಾರೆ ತರ್ಸ್ಕೊಂಡಿರೋರು ಅವರು ಸ್ವಂತ ಕೋಲ್ಡ್ ಸ್ಟೋರ್ ಅಲ್ಲಿ ಇಟ್ಕೊಂಡು ಎಲ್ಲ ಸೇಲ್ ಮಾಡ್ಬಿಟ್ಟು ದುಡ್ಡು ಮಾಡ್ಕೊಂಡು ಬರ್ಚಿಟ್ಕೊಳ್ತಾರೆ ಬಜ್ಜಿಟ್ ತಕ್ಷಣ ನಮ್ಗೆ ಭಯ ಆಗ್ತದೆ ಸ್ವಿಚ್ ಆಫ್ ಆಗಿ ಆನ್ ಆಗಿರೋ ಸ್ವಿಚ್ ಆಫ್ ಆಗ್ತದೆ ನಾವು ಭಯ ಭೀತರ ಆಗ್ಬಿಟ್ಟು ಅವ್ರು ಹೈದರಾಬಾದ್ ಹೋಗ್ತೀವಿ ಒಬ್ಬನ್ ಸಿಗ್ತಾನೆ ಕೈ ಕಾಲು ಇಟ್ಕೊತೀವಿ ಅಪ್ಪ ನಮ್ಮ ರೈತರ ದುಡ್ಡು ಅದು ನಮ್ದಲ್ಲಾ ಸುಪರ್ ಸುಳ್ದಿರೋ ದುಡ್ಡು ರೈತರದ್ದು ನಮ್ ದುಡ್ಡು ನಮ್ ಕೊಡಿ ಅಂತ ಹೇಳಿದ್ರೆ ಅವ್ನು ಏನ್ ಹೇಳ್ತಾನೆ ಹತ್ತು ದಿವ್ಸ ಬಿಟ್ಕೊಂಡ್ ಬರ್ರಿ ಅಂತ ಹೇಳ್ತಾನೆ ಆಮೇಲೆ ಪತ್ತ ದಿವ್ಸ ಬಿಟ್ಕೊಂಡು ಹೋದ್ರೆ ಅದೇ ರಾಮಾಯಣ ಅದೇ ಅದೇ ಹಾಡು ಸಿಕ್ಕಿ ಸಿಕ್ಕೋದೇ ಇಲ್ಲ ಅವ್ರ ಮೂವರು ನಮ್ಮ ಕೈಗೆ ಮತ್ತೆ ನಾವ್ ಏನ್ ಹೇಳ್ತೀವಿ ನಮೇಲೆನೇ ಪೊಲೀಸ್ ಕಂಪ್ಲೇಂಟ್ ಇವ್ನ ನಮ್ ಮನೆ ಬಂದ್ರೆ ಅರೆಸ್ಟ್ಮೆಂಟ್ ಮಾಡ್ತಾ ಇದಾರೆ ಅಂತ ನಾವ್ ಕೊಡ್ಬೇಕಾಗಿರೋದು ಪೊಲೀಸ್ ಕಂಪ್ಲೇಂಟ್ ಅವರೇ ನನ್ನ ಮೇಲೆ ಕೊಡ್ತಾರೆ ಅಲ್ಲಿಂದ ಫೋನ್ ಮಾಡ್ತಾರೆ ಪೊಲೀಸ್ ಅವರು ನಾವೆಲ್ಲ ಹೇಳ್ತೀವಿ ಸ್ವಾಮಿ ಒಂದು ಕೋಟಿ ಎಂಬತ್ ಲಕ್ಷ ಮೋಸ ಮಾಡಿದ್ದಾರೆ ಕೇಳಕ್ ಬಂದಿದ್ದೀವಿ ಅವ್ರ ಮನೆಯಲ್ಲೇ ಊಟ ಮಾಡ್ಕೊಂಡು ಬಂದಿದ್ದೀವಿ ಅಂದ್ರೆ ಪೊಲೀಸ್ ಅವರು ಇದು ಮೋಸ ಆಗಿರೋದು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಅವ್ರ ನಮ್ಮ ಮೇಲೆ ಎಫ್ ಏನು ಹಾಕಲ್ಲ ಆ ಮತ್ತೆ ನಾನು ಮೂರ್ತಿ ದಿವಸ ಬಿಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಸ್ವಾಮಿ ಈ ತರ ನಮ್ಗೆ ಒಂದು ಕೋಟಿ ಎಂಬತ್ತೊಂಬತ್ ಲಕ್ಷ ಸರಿ ತಕೊಂಡು ಮೋಸ ಮಾಡಿದ್ದಾರೆ ಏನ್ ಮಾಡ್ಬೇಕು ಅಂತ ಅವ್ರು ಪೊಲೀಸರು ಒಂದೇ ಮಾತು ಹೇಳ್ತಾರೆ ನೀನು ಎಲ್ಲಿ ವ್ಯವಹಾರ ಮಾಡಿದ್ಯಾ ನೀನು ಎಲ್ಲಿ ಜ್ವರ ತುಂಬಿದ್ಯಾ ಅಲ್ಲಿಂದ ಪೊಲೀಸ್ ಕಂಪ್ಲೇಂಟ್ ಮಾಡಿಸ್ಕೊಂಡು ಎಫ್ಐಆರ್ ಮಾಡಿಸ್ಕೊಂಡ್ ಬಾ ಇಟ್ಕೊತೀವಿ ಅಂತ ಎಫ್ಐಆರ್ ಮಾಡಿಸ್ಕೊಂಡು ಹೋಗ್ತೀವಿ ಅವ್ರ ಮನೇಲಿ ಒಂದು ಪೊಲೀಸ್ ಅವ್ರಿದ್ದಾರೆ ಒಂದು ಲೇಡಿ ಪೊಲೀಸ್ ನಮ್ಮ ಮೊಬೈಲ್ ಇಲ್ಲಿಂದ ಬಿಟ್ಟ ತಕ್ಷಣ ಟ್ರೇಸ್ ಮಾಡಿಬಿಟ್ಟು ಅವ್ರನ್ನ ಎಸ್ಕೇಪ್ ಮಾಡೋ ಕೆಲಸ ಮಾಡ್ತಾರೆ ಸುಮಾರು ಮೂರು ತಿಂಗಳು ಸ್ವಾಮಿ ತಿರ್ಗಿ ತಿರುಗಿ ಹೈದ್ರಾಬಾದ್ ತಿರುಗಿ ತಿರುಗಿ ಅವನು ಒಬ್ಬನು ಮಾತ್ರ ಯಾವ ವಿಶಾಖಪಟ್ಟಣದಲ್ಲಿ ಇಟ್ಕೊಂಡು ಬರ್ತೀವಿ ಸ್ವಾಮಿ ಇಟ್ಕೊಂಡ್ ಬಂದ ತಕ್ಷಣ ಅವ್ನು ಹೇಳ್ತಾನೆ ನಮ್ಮ ಅಕ್ಕಗೆ ಫೋನ್ ಮಾಡಿ ಅಂತಾರೆ ಅಕ್ಕ ಫೋನ್ ಮಾಡ್ಸಿ ಅಣ್ಣ ನಿಮ್ ದುಡ್ಡು ಐವತ್ತು ಲಕ್ಷ ದುಡ್ಡು ರೆಡಿ ಹುಳಿದ ಚೆಕ್ ತಗೊಂಡ್ ಬರ್ತೀವಿ ಅಂತ ಪೊಲೀಸ್ ಅವ್ರ ಮುಖಾಂತರ ಹೇಳ್ತಾರೆ ಬರ್ತಾ ಇರ್ತಾರೆ ಸ್ವಾಮಿ ಅಷ್ಟೊತ್ತಿಗೆ ಈ ಜಮೀನು ಎಂಟ್ರಿ ಆಗ್ತಾರೆ ಸ್ವಾಮಿ ಇದಕ್ಕೆ ಆ ಐವತ್ತು ಲಕ್ಷ ಬಂದಿರೋದನ್ನ ಇವನು ಇಲ್ಲ ಬೆಂಗಳೂರ್ ತರ್ಸ್ಕೊಂಡು ನಮ್ಗೆ ಮೋಸ ಮಾಡೋ ಕೆಲಸ ಮಾಡಿದ್ದಾನೆ ಎಲ್ಲ ನೇರ ಕಾರಣ ಇಷ್ಟಾಗ ಕಾರಣ ಜಮೀರ್ ಅಹಮದ್ ನಮ್ಮ ರೈತರ ಇವಾಗ ಹುಳ ಬಿತ್ತ ಇದೇ ಸರ್ಕು ಏಳು ವರ್ಷದಿಂದ ಆರ್ ಸಾವಿರ ಏಳ್ ಸಾವಿರ ಇತ್ತಿತ್ತು ಇವತ್ತು ಮೂರ್ ಸಾವಿರಕ್ಕೆ ಬೆಲೆ ಇರ್ತಿದೆ ನಾವು ಮೂರು ತಿಂಗಳಿಂದ ಒಂದು ಊಟ ತೆಗೆದಿಲ್ಲ ವ್ಯಾಪಾರ ಮಾಡಿಲ್ಲ ಎರಡು ಕೋಟಿ ರೂಪಾಯಿ ನಾನೇನು ಒಂದ್ ಲಕ್ಷ ಎರಡು ಲಕ್ಷ ಆದ್ರೆ ಏನೋ ಅನ್ಕೋಬಹುದು ಎರಡು ಕೋಟಿ ರೂಪಾಯಿ ರೈತರದು ಮಂಚನೆ ಮಾತ್ರ ನಾನು ಎಲ್ಲಿಂದ ತಂದ್ಕೊಡೋ ಸ್ವಾಮಿ ಇವರು ಮಾಡಿರೋ ಮಾಸ ನಾನು ಪ್ರದೀಪ್ ಅವರ ಮನೆಗೆ ಮೂರ್ ಸರ್ತಿ ಹೋಗಿದ್ದೀನಿ ಎಂ ಸಿ ವಂಚನೆ ಮಾಡಿದ್ದಾರೆ ಏನೇ ಮಾಡಿ ಇದಕ್ಕೆ ನ್ಯಾಯ ಮಾಡಿ ಇನ್ನೊಬ್ಬರು ಇನ್ನೊಬ್ಬ ರೈತ ಕುಟುಂಬಕ್ಕೆ ಈ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಯಾವ ಒಂದು ಮೂರು ತಿಂಗಳಿಂದ ನಿದ್ದೆ ಮಾಡ್ತೀರ ನಾನು ಓಡಾಡ್ತಾನೆ ಇದ್ದೀನಿ ಇವರು ಯಾರು ಸ್ಪಂದನೆ ಮಾಡಿಲ್ಲ ನನಗೆ ಒಬ್ಬರು ನನ್ನ ಮಾತಿಗೆ ಒಂದಕ್ಕೂ ಒಂದು ಮಾತು ಅವ್ರ ಜಮೀರ್ ಫೋನ್ ಮಾಡಿ ಹೇಳಿದ್ರೆ ಅವರ ಒಂದು ಗಂಟೆ ನನ್ನ ಅಮೌಂಟ್ ಇಲ್ಲ ಬಂದು ಸೇರ್ತಾ ಇತ್ತು ಆದ್ರೆ ಯಾರು ಆ ಕೆಲಸ ಮಾಡಲಿಲ್ಲ ನಾನು ಒಂದೇ ದಾರಿ ಇದ್ದೆ ಅಣ್ಣವ್ರ ಹತ್ರ ಹೋದೆ ನಮ್ಮ ಅಧ್ಯಕ್ಷರ ಹತ್ರ ಹಣ ನನಗೆ ತರ ಮೋಸ ಆಗ್ಬಿಟ್ಟಿದೆ ನನ್ಗೆ ಏನೇ ಮಾಡಿ ಸಹಾಯ ಮಾಡ್ಬೇಕು ಈ ತರ ಈ ತರ ರೈತರು ದುಡ್ಡು ಅದು ತುಂಬಾ ಅನ್ಯಾಯ ಆಗ್ಬಿಟ್ಟಿದೆ ಅಂತ ಹೇಳಿ ಹತ್ಕೊಂಡೆ ಮತ್ತೆ ಜಮೀದವರು ಚಿಕ್ಕಬಳ್ಳಾಪುರ ಬರ್ತಾರೆ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಹೋದ್ ತಿಂಗಳು ನಾನು ರಕ್ತದಲ್ಲೇ ಲೆಟರ್ ಬರ್ಸ್ತಿ ಆ ಪಾಯ್ಸನ್ ಬಟ್ಲು ಕೂಡ ಸತ್ತಾಗೋಣ ಅಂತ ಅವ್ರ ಮುಂದೆ ಹೋಗ್ತೀನಿ ಹೋದ ತಕ್ಷಣ ಅವ್ರು ಮತ್ತೆ ಏನೇನೋ ತಪ್ಸ್ಕೊಳಕ್ಕೆ ನಮ್ಮ ಮೀಡಿಯಾ ಹಣ್ಣು ತಮ್ಮಂದ್ರಿಗೆ ತಪ್ಸ್ಕೊಳಕ್ಕೆ ಅವರು ಹಿಂದೆ ಹೋಗ್ತಾರೆ ಆದ್ರೆ ನಮ್ಮ ಮೀಡಿಯಾ ಅಂತ ಅವ್ರು ಬಿಡ್ಲಿಲ್ಲ ಮೀಡಿಯಾ ಅಂತ ಗೊತ್ತು ಇವ್ರಿಗೆ ಮೋಸ ಆಗಿದೆ ಇವ್ರು ಮೋಸ ಮಾಡಿರೋರು ಅನ್ನೋದು ಗೊತ್ತ ಬಿಟ್ಟು ಅವ್ರ ಕ್ವಶನ್ ಮೇಲೆ ಕ್ವಶನ್ ಮೇಲೆ ಕ್ವಶನ್ ತಕ್ಷಣ ಲಾಸ್ಟ್ ಅಲ್ಲಿ ತೊಳಕೆ ನಮ್ಮ ರೈತರು ಅನ್ನದಾತರು ನಾನು ಅವ್ರು ಮೋಸ ಮಾಡಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟ್ ಅಲ್ಲಿ ಏನ್ ಹೇಳ್ತಾರೆ ನಮ್ಮ ಅಂದಿನ ಪಂಡೆಗೆ ಜವಾಬ್ದಾರಿ ಒಪ್ಸಿದೀನಿ ಅವ್ರನ್ನ ನಾಳೆನೇ ಹಾಕ್ಬಾರ ಕಲ್ಸ್ಬಿಟ್ಟು ಅವ್ರ್ ಏನಿದ್ರೆ ಅದು ಅವ್ರಿಗೆ ಇಸ್ಪಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ಬಿಟ್ಟು ಹೋದವ್ ನಾವ್ ದಿವಸ ದಿವ್ಸ ಅವರ ಗೌರ್ಮೆಂಟ್ ಕಾರು ಗೌರ್ಮೆಂಟ್ ಕಾರ್ ಕಲ್ಸ್ಬಿಟ್ಟು ಲಕ್ಷ್ಮೀನಾರಾಯಣನ್ ಅವರು ಅವರ ಪರ್ಸನಲ್ ಬಿ ಎನ್ ಕಲ್ಸ್ಬಿಟ್ಟು ಮೀಟ್ ಕೊಡ್ತಾರೆ ಏನಂತ ನಮ್ ತಮ್ಮಂದಿಗೂ ಅವ್ರಿಗೂ ಸಂಬಂಧ ಸಂಬಂಧ ನನಗೆ ಸಂಬಂಧ ಇಲ್ಲ ನಾನು ಕೊಡುವಷ್ಟಿಲ್ಲ ಜಮೀನಿಗೂ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಅವನ್ ಅದೇ ಜೀಪಲ್ಲಿ ಹಾಕ್ಬಿಟ್ಟು ಹೈದರಾಬಾದ್ ಕಳ್ಸಾರೆ ಇದೇನಪ್ಪ ನೀನು ಒಬ್ಬ ಒಬ್ಬ ಮಂತ್ರಿ ಹಾಗೆ ಮಾಡೋ ಕೆಲಸ ಇದೇನಾ ನೀನು ನಾಲಾಯಕ ಮಂತ್ರಿ ನೀನು ಏನಾದರೂ ನಮ್ಮದು ರೈತರ ದುಡ್ಡು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ತಂದು ಕೊಡಿಸ್ಲಿಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಬಂದು ಕೂತ್ಕೊಂತೀವಿ ನೀನ್ ಎಲ್ಲಾದ್ರೂ ಭೀಟಿ ಮಾಡೋ ಅಲ್ಲೇ ಬಂದು ನೀನ್ ಕಾರ್ಗಾಟ ಮಾಡ್ಕೊಂತೀವಿ ಏನೇ ಆಗ್ಲಿ ನಮ್ಗೆ ನ್ಯಾಯ ಕೊಡೋಕೆ ನಮ್ಮ ರೈತರ ಅಣ್ಣ ಸಂಬಂಧ ಎಲ್ಲ ನಮ್ ಸಪೋರ್ಟ್ ಇದಾರೆ ನಾನು ಯಾವುದೇ ಕಾರಣಕ್ಕೂ ನಾನು ಕೊಟ್ಟು ಸತ್ತೋಗ್ಬೇಕು ಅನ್ಕೊಂಡಿದ್ದೆ ನಮ್ಮ ಅಧ್ಯಕ್ಷರೆಲ್ಲ ಹೇಳ್ತಾರೆ ನೀನು ಭಯ ಬೀಳ್ಬೇಡ ನಾವಿದ್ದೀವಿ ನಿಮ್ ಜೊತೆಗೆ ನಾವಿದ್ವು ಅವ್ರು ಹೋರಾಟ ಮಾಡಿ ಅವನು ಯಾವನೇ ಆಗ್ಲಿ ಪಟ್ಟಿ ಸಮೇತ ನೀನು ಕೊಡ್ತೀವಿ ಅಂತ ಹೇಳಿ ಆ ನಮ್ಮ ಅಧ್ಯಕ್ಷರೆಲ್ಲ ಆಶ್ವಾಸನೆ ಕೊಟ್ಟ ಮೇಲೆ ನನಗೆ ಧೈರ್ಯ ಬಂತು ಅವ್ರ ಹತ್ರ ಕೇಳ್ಕೊಂಡ ಸ್ವಾಮಿ ಎಲ್ಲ ರೈತರದ್ದು ಸ್ವಾಮಿ ಇದು ನಾನು ವ್ಯಾಪಾರ ಮಾಡ್ತಾ ಇದ್ರೆ ಐದಾರು ಸಾವಿರದ ಜೋಳ ನಾವು ವ್ಯಾಪಾರ ಮಾಡಿದ್ರೆ ಇವತ್ತು ಮೂರ್ ಸಾವಿರಕ್ಕೆ ಬಂದಿದೆ ಸ್ವಾಮಿ ರೈತರಿಗೆ ನಾವು ಇಷ್ಟು ದಿನ ಇಷ್ಟು ವರ್ಷ ಸರ್ವಿಸ್ ಮಾಡಿದಿವಿ ಇಷ್ಟು ಅನುಕೂಲ ಮಾಡಿದೀವಿ ನಮ್ಗೆ ಯಾಕೆ ಈ ತರ ಮೋಸ ಮಾಡ್ತಾ ಇರೋರು ಮಂತ್ರಿ ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ ಕೇಳ್ಕೊಂಡಾಗ ಅವ್ರು ಒಂದೇ ಮಾತು ಇಲ್ಲ ಚಿಕ್ಕಬಳ್ಳಾಪುರ ಒಂದು ಸರಣಿ ಮಾತ್ರ ಒಂದು ಹಾಕಿ ಇಲ್ಲ ಕುತ್ಕೊಳ್ಳೋಣ ಅಂತ ನಮ್ಗೆ ಅಧ್ಯಕ್ಷರು ಹೇಳಿದ್ದಾರೆ ತುಂಬಾ ಜನ ನಮ್ಗೆ ಸಹಾಯ ಮಾಡಕ್ ಬರ್ತಾ ಇದ್ದಾರೆ ಇದಕ್ಕೆ ಒಂದೇ ಒಂದು ಹೇಳಕ್ ಇಚ್ಛೆ ಪಡ್ತೀನಣ ಅವರು ಜಮೀರ್ ಅಹಮದ್ ಅವರು ಮಂತ್ರಿ ಸ್ಥಾನದಿಂದ ಕೂಡ್ಲೆ ಹಿಡಿಬೇಕು ಅವರು ಕಳ್ಳರಿಗೆ ಸಪೋರ್ಟ್ ಮಾಡಿದರೆ ಇವರು ಒಬ್ಬ ಕಳ್ಳ ಕಳ್ಳರಿಗೆ ಸಪೋರ್ಟ್ ಮಾಡೋರು ಅವ್ರಿಗಿಂತ ಡಬಲ್ ಕಲ್ಲ ಯಾಕಪ್ಪ ನಿಮ್ಗೆ ನಮ್ಮ ರೈತರ ಮೇಲೆ ಇಷ್ಟೊಂದು ಪಾಪ ಇಷ್ಟೊಂದು ವೇಷ ನಿಮ್ಮ ಸ್ವಜಾತಿ ನಿಮ್ಮವರು ನಿಮ್ ಕುಟುಂಬಸ್ಥರು ನಿಮ್ಮ ಸಂಬಂಧಿಕರು ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡೋದ್ ಕೆಲಸ ಒಂದು ಅದೇ ಒಂದು ಹತ್ತು ನಿಮಿಷ ಅವನ್ ಕಲ್ಸಿಬಿಟ್ಟು ಅಣ್ಣ ಈ ತರ ಪ್ರಾಬ್ಲಮ್ ಆಗಿದೆಯಲ್ಲ ಅವ್ನು ಕಲ್ಸಿ ನಮ್ಗೂ ಕಲ್ಸಿ ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿಸಿ ಕ್ಲಿಯರ್ ಮಾಡೋದ್ ಬದಲು ಅಣ್ಣ ಒಂದು ಮೂರು ತಿಂಗಳಿಂದ ಕಂಟಿನ್ಯೂಸ್ ಟಿವಿಗಳಲ್ಲಿ ಬರ್ತಾ ಇದೆಯಣ್ಣ ಪ್ಲೇ ಆಗ್ತಾನೆ ಇದೆ ಅವ್ರಿಗೆ ಮಾನ ಮರ್ಯಾದೆ ಇದೆಯಣ್ಣ ಒಂದು ಮಿನಿಸ್ಟರ್ ಆಗಿ ನನ್ನ ಮೇಲೆ ಇಷ್ಟ ಅಂದ್ ಟಿವಿಗಳಲ್ಲಿ ತುಂಬಾ ಬರ್ತಾ ಇದೆಯಲ್ಲ ನಾವು ಏನೋ ಒಂದು ಅದಕ್ಕೆ ನ್ಯಾಯ ಕೊಡ್ಬೇಕು ಅನ್ನೋದು ಜ್ಞಾನ ಸ್ವಲ್ಪದ ಜ್ಞಾನ ಇಲ್ವಣ್ಣ ಅವ್ರಿಗೆ ಅವರು ಹಣ ನೋಡೋಣ ಚರ್ಮ ತಪ್ಪಾಗಿದೆ ಅದಕ್ಕೆ ಚುಚ್ಚಬೇಕಾಗ್ತದೆ ಅವನಿಗೆ ನಾಲಾಯಕ ಮಿನಿಸ್ಟರ್ ಅವನು ಕೂಡಲೇ ವಜಾ ನಮ್ಮ ಸಿದ್ದರಾಮಯ್ಯ ಒಂದೇ ಶಿವಕುಮಾರ್ ಸಂಪುಟದಿಂದ ಕಿತ್ತು ಬಿಸಾಕ್ಬೇಕು ಇಲ್ಲ ಅಂದ್ರೆ ನಮ್ಮ ನ್ಯಾಯ ಕೊಡ್ತಿರೈತ ಹೋರಾಟ ನಿಲ್ಸಲ್ಲ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ಅಂತ ನಿಲ್ಲಕ್ಕೆ ಚಾನ್ಸೇ ಇಲ್ಲ ಕೂಡಲೇ ಅವ್ರು ಬಂದು ನಮ್ಮ ಸಮಸ್ಯೆ ಸಿದ್ಧಾರ್ಥ ಮಾಡಿ ನಮ್ಮ ರೈತರು ಕೊಡ್ಬೇಕಾಗಿರೋ ಅದ್ ಬಿಟ್ಟು ತುಂಬಾ ರೈತರು ಇದಾರೆ ನೋಡಿ ಅವ್ರಿಗೆ ಇಪ್ಪತ್ತೈದು ಲಕ್ಷ ಕೊಡ್ಬೇಕು ಚೂಟು ರಾಮಕೃಷ್ಣಪ್ಪ ಅಂತ ಅವ್ರಿಗೆ ಇಪ್ಪತ್ತೈದು ಲಕ್ಷ ಓಲಾರಿಂದ ಬಂದಿದ್ದಾರೆ ಮತ್ತೆ ನಮ್ಮ ನರ್ಸಿರೆಡ್ಡಿ ಎತ್ತಿದ್ದಾರೆ ಅವ್ರಿಗೆ ಮೂರ್ ಲಕ್ಷ ಕೊಡ್ಬೇಕು ನರಸಿಂಹ ಅಂತ ಒಬ್ರು ಇದಾರೆ ಅವ್ರಿಗೆ ಹದಿನೈದು ಲಕ್ಷ ಕೊಡ್ಬೇಕು ಕೈ ಮೇಲೆ ಎಲ್ಲ ಗೊತ್ತಾಗ್ಬೇಕು ನಮ್ಮ ರೈತ ಅಂತ ತಮ್ಮ ಗೊತ್ತಾಗ್ಬೇಕು ಎಲ್ಲ ಕೈ ಹತ್ರ ಇನ್ನ ನೋಡಿ ಅಲ್ಲಿ ನರ್ಸಿರೆಡ್ಡಿ ಅಂತ ಇದ್ದಾರೆ ಮತ್ತೆ ಇನ್ನೊಬ್ರು ಒಂದು ಕೋಟಿ ಪಾತ್ರೆ ಇವರಿಗೆ ಕೊಡ್ಬೇಕು ಇವ್ರಿಗೂ ಕೊಡ್ಬೇಕು ನಾನು ತುಂಬಾ ಈ ದುಡ್ಡ ತುಂಬಾ ರೈತ ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ ತುಂಬಾ ಮೂರ್ ತಿಂಗಳಿಂದ ಕಂಟಿನ್ಯೂಸ್ ನೋಡ್ತಾರೀವಾನದಲ್ಲಿ ನಾವು ಜೀವಮಾನದಲ್ಲಿ ನಾವು ಮೀಡಿಯಾ ಮುಂದೆಗಡೆ ಯಾವತ್ತು ಬಂದಿರೋರಲ್ಲ ನಮ್ ಕಷ್ಟ ಹೇಳಕ್ಕೆ ಬಂದಿದೀವಿ ನಮ್ಮ ಇನ್ನೊಬ್ರು ಹೇಳ್ತಾರೆ ನೀನ್ ಮೀಡಿಯಾ ಮುಂದೆ ಹೋಗ್ಬೇಡ ನೀನ್ ದುಡ್ಡು ಕೊಡ್ಸ್ತೀವಿ ಎಲ್ಲಿ ನಮ್ಮ ಮೀಡಿಯಾ ಮುಂದೆ ಹೋದಿರ ನನ್ನ ರೂಮಲ್ಲಿ ಹೋಗ್ಬೇಕು ಮೀಡಿಯಾ ಮುಂದೆ ಬಂದ್ರು ವಸಲ್ ಆಗ್ತಾ ಇಲ್ವಲ್ಲ ಇದು ಅವ್ರ್ ಕೊಡಕ್ಕೆ ಇಂಟ್ರೆಸ್ಟ್ ಇಲ್ಲ ಕೊಡ್ಸಕ್ಕೂ ಇಂಟ್ರೆಸ್ಟ್ ಇಲ್ಲ ಯಾಕೆ ಇವರು ಒಂದು ಬಾಯಿ ತೆಗಿತಾ ಇರುವಲ್ಲ ಮಂತ್ರಿಗಳು ಎಂ ಎಲ್ ಎಳಿರ್ಬೋದು ಎಂ ಪಿ ಇರ್ಬೋದು ಜನಪ್ರತಿನಿಧಿಗಳು ಯಾರು ಇದ್ರ ಬಗ್ಗೆ ಒಂದು ಮಾತ ಹೇಳಕ್ಕೆ ಆಗ್ತಾ ಇರುವಲ್ಲ ಅವ್ರ ಕೈಲಿ